ಆರು ತಿಂಗಳ ನಂತರ ವಸ್ತುಗಳನ್ನು ನೀಡಿ ಮಾನವೀಯತೆ ಮೆರೆದ 108 ಅಂಬುಲೆನ್ಸ್ ಸಿಬ್ಬಂದಿ. ಹೌದು, ದಿನಾಂಕ 19-10-2024ರಂದು ಕಲಘಟಗಿಯ ಮೂಲದ ವ್ಯಕ್ತಿ ಅಕ್ಷಯ್ ಸುನೀಲ್ ಲಗಳೆ, ವಯಸ್ಸು 32 ವರ್ಷ. ಈತನು ವೈಯಕ್ತಿಕ ಕೆಲಸದ ನಿಮಿತ್ತ ಬೈಕ್ ಮೇಲೆ ಅಥಣಿಯಿಂದ ಐಗಳಿ ಕಡೆಗೆ ಹೋಗ್ತಾ ಇರುವಾಗ ಬಡಚಿಯ ಗ್ರಾಮದಲ್ಲಿ ಬಸ್ಸಿಗೆ ಈತನ ಬೈಕ್ಗೆ ಅಪಘಾತ ಸಂಭವಿಸಿದಾಗ ಯಾರೋ ಒಬ್ಬರು 108ಗೆ ಆಂಬುಲೆನ್ಸ್ಗೆ ಕರೆ ಮಾಡಿ ತಿಳಿಸಿದ್ರು. ಆಂಬುಲೆನ್ಸ್ ಸಿಬ್ಬಂದಿಗಳಾದ EMT Nirmala Bansode ಹಾಗೂ ಪೈಲಟ್ ಯಲಾಲಿಂಗ ಸ್ಥಳಕ್ಕೆ ಬಂದು ರಕ್ತದ ಮಡುವಿನಲ್ಲಿ ಮತ್ತು ಪ್ರಜ್ಞೆ ತಪ್ಪಿ ಬಿದ್ದಿರುವ ಅಕ್ಷಯ್ನನ್ನು ಸರ್ಕಾರಿ ಆಸ್ಪತ್ರೆಗೆ ತಂದು ಅಲ್ಲಿಂದ ವಿಜಯಪುರದಲ್ಲಿರುವ BLD ಆಸ್ಪತ್ರೆಗೆ ಸೇರಿಸುವುದರ ಜೊತೆಗೆ ಆತನಲ್ಲಿರುವ ಎಲ್ಲ, ಅಂದರೆ mobile, Aadhaar card, driving licence ಮತ್ತು ಪ್ಯಾನ್ ಕಾರ್ಡ್ ಹಾಗೂ ಹಣ ಇತ್ಯಾದಿ ವಸ್ತುಗಳನ್ನು EMT Nirmala ಅವರು ತಮ್ಮ ಹತ್ತಿರ ಇಟ್ಕೊಂಡು ಅಪಘಾತದಲ್ಲಿರುವ ವ್ಯಕ್ತಿಯ ವಿಳಾಸ ಹುಡುಕಿ ಅವರಿಗೆ ಸುದ್ದಿಯನ್ನು ಹೇಳಿದರು. ದಿನಾಂಕ 5-4-2025ರಂದು ಅಕ್ಷಯ್ ಅವರು ಪ್ರಾಣಾಪಾಯದಿಂದ ಪಾರಾಗಿ ಆತನಿಗೆ ಸೇರುವ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಲು ಬಂದಾಗ EMT Nirmala ಅವರು ತಮ್ಮ ಮನೆಗೆ ಕರೆಯಿಸಿ 6 ತಿಂಗಳಿನಿಂದ ಕಾಯ್ದಿಟ್ಟ ಅಕ್ಷಯ್ ಲಗಡಿ ಈತನ ದಾಖಲೆಗಳ ಜೊತೆಗೆ ಮೊಬೈಲ್, ಹಣ ಎಲ್ಲವನ್ನೂ ಕೂಡ ಮರಳಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಇಂಥ ಸಂದರ್ಭದಲ್ಲಿ ಇಂಥವರಿದ್ದಾರೆ ಎನ್ನುವುದನ್ನು ಸಾಬೀತುಪಡಿಸಿದರು. ಅಥಣಿಯ 108 ಅಂಬುಲೆನ್ಸ್ ಸಿಬ್ಬಂದಿಗಳಿಗೆ ಒಂದು ಕೃತಜ್ಞತೆಗಳಿರಲಿ.